Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಲಾಕ್ಡೌನ್ನಲ್ಲಿ ಮುಖೇಶ್ ಅಂಬಾನಿಯವರು ಪ್ರತಿ ಗಂಟೆಗೆ ಎಷ್ಟು ಕೋಟಿ ಗಳಿಸಿದರು? ಆಪ್ಷನ್ ಎ 90 ಕೋಟಿ, ಆಪ್ಷನ್ ಬಿ 25 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 1 ಕೋಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 90 ಕೋಟಿ ಗಳಿಸಿದರು. ನಿಮ್ಮ ಎರಡನೆಯ ಪ್ರಶ್ನೆ, ಅಂಬಾನಿ ಮನೆಯ ವಿದ್ಯುತ್ ಬೆಲೆ ಎಷ್ಟು? Option A 70 lakh, option B 25 lakh, option C 5 lakh, option D 1 lakh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 70 ಲಕ್ಷ ರೂಪಾಯಿಗಳು ಅಂಬಾನಿ ಮನೆಯವರ ಒಂದು ತಿಂಗಳ ವಿದ್ಯುತ್ ಬೆಲೆಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಎಲ್ಲಿ ಕಲಿಸಲಾಗುತ್ತಿತ್ತು? ಆಪ್ಷನ್ ಎ ಗುರುಕುಲ, ಆಪ್ಷನ್ ಬಿ ಪಾಠಶಾಲೆಗಳಲ್ಲಿ, ಆಪ್ಷನ್ ಸಿ ಮನೆಗಳಲ್ಲಿ, ಆಪ್ಷನ್ ಡಿ ವಿಶ್ವವಿದ್ಯಾಲಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗುರುಕುಲದಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತಿತ್ತು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? Option A Devaraj, option B Ananth Nag, option C Vishnuvardhan, option D Ganesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರಾಜ್. ನಿಮ್ಮ ಐದನೆಯ ಪ್ರಶ್ನೆ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ 2024ರಲ್ಲಿ ಯಾರ ಜೀವಕ್ಕೆ ಅಪಾಯವಿದೆ? Option A Yediyurappa, option B Siddaramaiah, option C Rahul Gandhi, option D Putin. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುಟಿನ್. ನಿಮ್ಮ ಆರನೆಯ ಪ್ರಶ್ನೆ, ಶಿವನ ಸಮುದ್ರ ಜಲಪಾತಕ್ಕೆ ಯಾವ ನದಿಯು ಮೂಲವಾಗಿದೆ? Option A Damodar, option B Mahanadi, option C Shipra, option D Kaveri.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾವೇರಿ. ನಿಮ್ಮ ಏಳನೆಯ ಪ್ರಶ್ನೆ, ರಮಾ ಎಂದರೆ ಯಾರು? Option A Kali, option B Sharade, option C Parvati, option D Lakshmi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಿಯನ್ನು ರಮಾ ಎಂದು ಕರೆಯುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಈ ಕೆಳಗಿನ ಗಾದೆಯನ್ನು ಪೂರ್ಣಗೊಳಿಸಿ. ಹೆಣ್ಣು ಸಂಸಾರದ, ಆಪ್ಷನ್ ಎ ಕೈ, ಆಪ್ಷನ್ ಬಿ ಹಣ್ಣು, ಆಪ್ಷನ್ ಸಿ ಕಾಲು, ಆಪ್ಷನ್ ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣು. ಹೆಣ್ಣು ಸಂಸಾರದ ಕಣ್ಣು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಬಿರಿಯಾನಿ ಮೊದಲು ಯಾವ ದೇಶದಲ್ಲಿ ಹುಟ್ಟಿದ್ದು? ನಿಮ್ಮ options: option A Bharat, option B Russia, option C Iran, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇರಾನ್ನಲ್ಲಿ ಬಿರಿಯಾನಿ ಹುಟ್ಟಿಕೊಂಡಿತು. ನಿಮ್ಮ 10ನೆಯ ಪ್ರಶ್ನೆ, ಯಾವ ಜಿಲ್ಲೆಯು ಪೇಡಕ್ಕೆ ಪ್ರಸಿದ್ಧಿಯಾಗಿದೆ? Option A Mysuru, option B Hubballi, option C Mandya, option D Dharwad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧಾರವಾಡವು ಪೇಡಕ್ಕೆ ಪ್ರಸಿದ್ಧಿಯಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಭೂಮಿಯು ಯಾರ ಸುತ್ತ ಸುತ್ತುತ್ತದೆ? ಆಪ್ಷನ್ ಎ ಶುಕ್ರನ ಸುತ್ತ, ಆಪ್ಷನ್ ಬಿ ಗುರುವಿನ ಸುತ್ತ, ಆಪ್ಷನ್ ಸಿ ಚಂದ್ರನ ಸುತ್ತ, ಆಪ್ಷನ್ ಡಿ ಸೂರ್ಯನ ಸುತ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯನ ಸುತ್ತ ಭೂಮಿಯು ಸುತ್ತುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಹೆಚ್ಚು ಪ್ರಖ್ಯಾತವಾದ ಸುಪ್ರಸಿದ್ಧ ಸರ್ಚ್ ಎಂಜಿನ್ ಯಾವುದು? Option A Bing, option B Baidu, option C Yahoo, option D Google.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೂಗಲ್. ನಿಮ್ಮ 13ನೆಯ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ಘೋಷಿಸಿದವರಾರು? Option A Jawaharlal Nehru, option B Radhakrishnan, option C Mahatma Gandhi, option D Lal Bahadur Shastri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಮ್ಮ 14ನೆಯ ಪ್ರಶ್ನೆ, ಮನೆಯಲ್ಲಿ ಹಲ್ಲಿ ಇದ್ದರೆ ಏನರ್ಥ? ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಬಿ ಅಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಸಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಡಿ ಧನ ಲಾಭವಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ವಿಶ್ವಾಸಕ್ಕೆ ಹೆಸರಾದ ಪ್ರಾಣಿ ಯಾವುದು? ಆಪ್ಷನ್ ಎ ಹಸು, ಆಪ್ಷನ್ ಬಿ ಕೋತಿ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.